Hi friends, welcome back to my YouTube channel. Ninna jothe Nanna Kathe ಇಂದಿನ ಸಂಪೂರ್ಣ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನಲ್ಲಿ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯಲ್ಲಿ ಈ ಕಡೆ ಅಜಿತ್ ಮತ್ತು ಭೂಮಿಯವರು ಇಬ್ಬರು ಸಹ ಕೋಳಿ ಜಗಳನ ಸ್ಟಾರ್ಟ್ ಮಾಡಿರ್ತಾರೆ. ಇನ್ನು ಅಜಿತ್ ಅವರು ಭೂಮಿಯವ್ರನ್ನ ಸಮಾಧಾನ ಮಾಡಿ ಬೆಡ್ ಮೇಲಿರುವಂತಹ ಹೂಗಳನ್ನೆಲ್ಲ ತೆಗೆದ್ಬಿಟ್ಟು ಭೂಮಿಯವ್ರ ಭಯನ ಸ್ವಲ್ಪ ಕಡಿಮೆ ಮಾಡ್ತಾರೆ. ಇನ್ನು ಅದೇ ರೀತಿ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಹೋದಂತಹ ಭೂಮಿಯವ್ರಿಗೆ ಪಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಆ ಪಲ್ಲಿನ ಓಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಹೋಗ್ತಾರೆ. ಈ ಕಡೆ ದೇವಯಾನಿ ಮಗಳು ರೂಮಲ್ಲಿ ಇರ್ತಾರೆ. ರೂಮಲ್ಲಿ ತನ್ನ ಮಗಳಿಗೆ ಸಮಾಧಾನ ಮಾಡ್ತಿರುವಂತಹ ದೇವಯಾನಿ ಅವರು ಅಜಿತ್ ಮತ್ತೆ ಭೂಮಿಯವರು ಎಲ್ಲೋಗಿದ್ದಾರೆ ಅಂತ ಕೇಳಿದಾಗ ಹನಿಮೂನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಅಂಜು ಅವರು ಸಿಟ್ ಮಾಡ್ಕೋತಾರೆ. ಇನ್ನು ದೇವಯಾನಿ ಅವರು ಮಗಳನ್ನ ಸಮಾಧಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದು ವಿಚಾರಗಳನ್ನ ಹೇಳ್ತಾರೆ. ಇನ್ನು ದೇವಯಾನಿ ಮಾತಿಗೆ ಈ ಕಡೆ ಅಂಜು ಅವರು ಯಾವತ್ತಿದ್ರೂ ನಾನು ಅಜಿತ್ ಹೆಂಡ್ತೀನಿ ಅಲ್ವಾ ಅಮ್ಮ, ಈಗ ಫಿಕ್ಸ್ ಆಗಿರುವಂತಹ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡಿ ನನ್ನ ಅಜಿತ್ ಜೊತೆ ಮದುವೆ ಮಾಡ್ತೀಯ ಅಲ್ವಾ ಅಮ್ಮ, ಅಜಿತ್ ಯಾವತ್ತಿದ್ರು ನನ್ನ ಹುಡುಗನೇ ಅಲ್ವಾ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಆ ಒಂದು ಮಾತಿಗೆ ಹೌದು ಅಜಿತೇ ನಿನ್ ಗಂಡ ಅಂತ ಹೇಳ್ಬಿಟ್ಟು ಈ ಕಡೆ ಭರವಸೆನ ಕೊಟ್ಟು ದೇವಯಾನಿ ಅವರು ಸ್ವಲ್ಪ ಸಿಟ್ಟನ್ನ ಕಡಿಮೆ ಮಾಡ್ಕೋತಾರೆ. ಅದೇ ಕ್ಷಣಕ್ಕೆ ಕರೆಕ್ಟಾಗಿ ಈ ಕಡೆ ಅಶ್ವಿನಿ ಅವರು ಕಾಲ್ ಮಾಡಿ ಶ್ರವಣ್ ಹೆಂಡತಿ ಶಾರದಾ ಅವ್ರ ಫೋಟೋನ ಕಳ್ಸೋದಕ್ಕೆ ಕೇಳ್ತಾರೆ. ಇನ್ನು ದೇವಯಾನಿ ಅವರು ನಾನು ಕಳ್ಸಲ್ಲ, ನೀನು ಯಾರ ಜೊತೆ ಆಟ ಆಡ್ತಾ ಇದ್ದೀನಿ ಅಂತ ಗೊತ್ತಿರಲಿ ಅಂತ ಕೇಳಿದಾಗ ಇನ್ನು ಈ ಕಡೆ ಒಂದು ವಾಟ್ಸಪ್ಪಲ್ಲಿ ವಿಡಿಯೋನ ಕಳ್ಸಿದ್ದೀನಿ, ಆ ವಿಡಿಯೋನ ನೋಡಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರು ಹೇಳ್ತಾರೆ. ಆ ಒಂದು ವಿಡಿಯೋದಲ್ಲಿ ಟ್ವಿಸ್ಟಿಂಗ್ ಏನಪ್ಪ ಇರುತ್ತೆ ಅಂತ ಅನ್ನೋದಾದ್ರೆ, ಅಶ್ವಿನಿ ಅವ್ರಿಗೆ ಶಾರದಾ ಅವ್ರ ಡೈರಿನ ಕೊಟ್ಟು ಶಾರದಾ ಮತ್ತೆ ಮನಸ್ವಿನಿ ಹೇಗೆಲ್ಲ ಇದ್ರು, ಅವ್ರ ದಿನಚರಿ ಹೇಗೆಲ್ಲ ಇತ್ತು ಅನ್ನೋದನ್ನ ಈ ಒಂದು ಡೈರಿನ ನೋಡಿ ನೀನು ತಿಳ್ಕೊ ಅಂತ ಹೇಳ್ಬಿಟ್ಟು ಶಾರದಾ ಅವ್ರ ಡೈರಿನ ಈ ಕಡೆ ದೇವಯಾನಿ ಅವರು ಅಶ್ವಿನಿ ಕೈಗೆ ಕೊಟ್ಟಿರೋ ಒಂದು ವಿಡಿಯೋನ ಸೆಂಡ್ ಮಾಡಿರ್ತಾರೆ. ಇನ್ನು ಮನೆಯವರ ಎದುರಿಗೆ ಬಂದು ನಾನು ನೀವು ಮನಸ್ವಿನಿಯಾಗಿ ಆಕ್ಟ್ ಮಾಡೋದಕ್ಕೆ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪ್ರೂಫ್ ಸಮೇತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಎದುರಿಸ್ಬಿಟ್ಟು ಈ ಕಡೆ ಫೋಟೋನ ಕಳ್ಸ್ಕೊಳೋದಕ್ಕೆ ಪ್ರಯತ್ನ ಪಡ್ತಾರೆ ಅಶ್ವಿನಿ ಅವರು. ಸೊ ಈ ಒಂದು ರೋಚಕ ಟ್ವಿಸ್ಟಿಂಗ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾವು ಡೀಟೇಲ್ ಆಗಿ ನೋಡ್ಕೊಂಬರೋಣ ಬನ್ನಿ. ಅಂತ ಅಜಿತ್ ಅಂದ ತಕ್ಷಣ ಭೂಮಿಯವರು, ಸಾಹೇಬ್ರೆ ನೀವು ಯಾಕೋ ಆಡ್ತಾ ಇರೋದನ್ನ ನೋಡಿದ್ರೆ ಯಾಕೋ ಇಲ್ಲಿಗೆ ಬಂದು ತಪ್ಪು ಮಾಡ್ಬಿಟ್ಟೆ, ನಾನು ಹೋಗ್ತೀನಿ ಸಾಹೇಬ್ರೆ ಅಂತ ಹೇಳಿ ಭೂಮಿಯವರು ಬರ್ತಾ ಇರ್ತಾರೆ. ಅದನ್ನ ನೋಡಿದಂತ ಅಜಿತ್ ಅವರು ಹೇ ಅಂತ ಹೇಳಿ ಭೂಮಿ ಕೈನ ಹಿಡಿದು ಎಳ್ಕೊಂಡು ಭೂಮಿಯವ್ರನ್ನ ನಿಲ್ಲಿಸಿದಾಗ ಈ ಕಡೆ ಭೂಮಿಯವರು ಅಜಿತ್ ಕೈ ಹಿಡ್ಕೊಂಡು ಎಳ್ದಿದ್ ರಬ್ಸಿಗೆ ಜುಂಬಲಿ ಜುಮ್ಮ ಜುಂಬಲಿ ಜುಮ್ಮ ಅಂತ ಹೇಳ್ತಾರೆ. ಇನ್ ಅಜಿತ್ ಅವರು ಭೂಮಿಯವ್ರ ಕೈನ ಬಿಟ್ಟು ಸ್ವಲ್ಪ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿ ನಿಂತ್ಕೋತಾರೆ. ಅಜಿತ್ ಅವರು ಈಗ ನೀನು ರೂಮಿಂದ ಆಚೆ ಕಾಲಿಡಬಾರ್ದು ಅಂತ ಅಂದ್ರೆ ಈ ಅಜಿತ್ ರಾಮರಾಯ ನಾರಾಯಣ್ ಜಂಜಿಲ್ ಏನ್ ಮಾಡ್ಬೇಕು ಅಂತ ಹೇಳು, Come on, tell me I yeah you ಅಂತ ಹೇಳಿದಾಗ ಅಜಿತ್ ಅವರು ಅಜಿತ್ ಈ ಬಿಹೇವಿಯರ್ಗೆ ಭೂಮಿಯವರು ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಅದನ್ನ ನೋಡಿದಂತಹ ಅಜಿತ್ ಅವ್ರು ಮತ್ತೆ ವೆಯ್ಟ್ ಮಾಡ್ತಾ ಇದೀನಿ ಹೇಳು ಬೇಗ ಅಂತಿದ್ದಾಗೆ ಭೂಮಿಯವರು ಸಾಹೇಬ್ರೆ ಒಂದ್ಸರಿ ಕಿಟ್ಟೋ ಅಂತೀರಾ ಅಂತಿದ್ದಾಗೆ ಅಜಿತ್ ಅವರು ಎಕ್ಸಾಕ್ಟ್ಲಿ, ಇನ್ನೊಂದೊಂದ್ಸರಿ ಅಡಲ್ಟು ಅಂತೀರಾ ಅಂತಿದ್ದಾಗೆ ಅಜಿತ್ ಅವರು ಹಾ ಅವರು ಅಲ್ಲ ಸಾಹೇಬ್ರೆ, ಈ ರೀತಿ ನೀವು ಕ್ಷಣ ಕ್ಷಣಕ್ಕೂ ಬಣ್ಣನ ಬದಲಾಯಿಸ್ತಾ ಇದ್ರೆ ಸಾಹೇಬ್ರೆ ಮನೆಯಲ್ಲಿ ಆ ಪೊಲೀಸ್ ಡ್ರೆಸ್ ಹಾಕೊಂಡು ಘನ ಗೌರವದಿಂದ ಬೀರ್ಯದಿಂದ ಇರ್ತೀರಾ. ಅಜಿತ್ ರಾಮ್ ನಾರಾಯಣ್ ಎಲ್ಲಿ ಇಲ್ಲಿ ಈ ಕಾಡು ಮಂಗ ಅಜಿತ್ ತರ ಆಡ್ತಾ ಇದ್ದೀರಾ. ಇಲ್ಲಿ ಸಾಹೇಬ್ರೆ ನಿಮ್ಮನ್ನ ನೋಡಿದ್ರೆ ನಮ್ಗೆ ಏನ್ ಅನಿಸ್ತಾ ಇದೆ ಗೊತ್ತಾ? ಅವರು ಹಾ ಭೂಮಿ ಹೇಳು, ಕಮಾನ್, ತಡ್ಕೊಳೋದಿಕ್ಕಾಗ್ತಾ ಇಲ್ಲ, I am very curious, come on tell me yeah. ಅವರು ಗಂಡು ನಾಗವಲ್ಲಿ ಅಂತ ಅನ್ನಿಸ್ತಾ ಇದೆ.
ಭೂಮಿ ಮಾತನ್ನ ಕೇಳಿಸ್ಕೊಂಡಂತ ಅಜಿತ್ ಅವರು ಎಲೆ ಕುಕ್ಕ ಅಂತ ಹೇಳಿ ಬೆಡ್ ಮೇಲಿರುವಂತ ಪಿಲೋನ ಎತ್ತಿ ಮೇಲ್ಗಡೆಗೆ ಬಿಸಾಕ್ತಾರೆ. ಭೂಮಿ ಅವರು ಎದ್ರುಕೊಂಡು ಏನ್ ಸಾಹೇಬ್ರೆ ಇದು ಅಂತಿದ್ದಾಗೆ ಅಜಿತ್ ಅವರು ಅಲ್ಲಿ ಆ ನಾಗವಲ್ಲಿ ಎತ್ತಿದ್ರೆ ಅಲ್ಲಿ ಈ ಗಂಡ ನಾಗವಲ್ಲಿ ದಿಂಬೆತ್ತಿದ್ದು ಇತ್ತು. ಅವರು ಚೆನ್ನಾಗಿಲ್ಲ. ಅಜಿತ್ ಅವರು ತೋಮ್ ತೋಮ್ ಅಂತ ಅನ್ಕೊಂಡು ಭೂಮಿ ಕಿವಿ ಹತ್ರ ಹೋಗ್ಬಿಟ್ಟು ಲಕ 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 ಅಂತ ಹೇಳಿ ಕೂಗ್ತಾರೆ. ಭೂಮಿ ಅವರು ಅಮ್ಮ ಅಂತ ಎರಡು ಕಿವಿಗಳನ್ನ ಮುಚ್ಕೊಂಡು ಕಡೆ ತಲೆ ಸುತ್ತ ಬಂದು ಬಿದೋಗ್ಬಿಡ್ತಾರೆ. ಇನ್ನು ಒಳ್ಳೆ ಝೂಮ್ ಟೈಪ್ ಅಲ್ಲಿ ಅಜಿತ್ ಅವ್ರ ಮುಖನ ತೋರ್ಸ್ಕೊಂಡು ಅಪ್ಸರೇ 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 ಅಂತ ಹೇಳಿ ಕಿವಿ ಹತ್ರ ಅಜಿತ್ ಅವ್ರು ಕೂಗಿದ್ರು ಸಹ ಅವ್ರು ಎದುರ್ಕೊಂಡು ಮಲಗಿರ್ತಾರೆ. ಫೈನಲ್ ಆಗಿ ಅಪ್ಸರೆ ಅಂತಿದ್ದಾಗೆ ನಿನ್ನೆ ಕಣ್ಬಿಟ್ಟು ನೋಡಿದಂತ ಭೂಮಿಯವರು ಅಜಿತ್ ಮುಖ ನೋಡಿ ಅಮ್ಮ ಅಂತ ಹೇಳಿ ಮತ್ತೆ ಕಿರ್ಚ್ಕೊಂಡು ಅವರಿಗೆ ಒಳಗಾಗ್ತಾರೆ. ಅಜಿತ್ ಅವರು ಮೇಲ್ಗಡೆ ಎದ್ಬಿಟ್ಟು ಕೊಂಡಾಗ ಭೂಮಿಯವ್ರು ಗಾಬರಿಯಲ್ಲಿ ಸೆರ್ಗ್ನ ಮುಚ್ಕೊಂಡು ಮೈಗೆಲ್ಲ ನಾನು ಎದ್ ನಿಂತ್ಕೊಂಡು, ಸಾಹೇಬ್ರೆ ಏನ್ ನಡೀತಾ ಇದೆ? ಅವಾಗ್ಲೇ ನೋಡಿದ್ರೆ ಮೇಲೆ ಹೂವಿತ್ತು, ಈಗ ನೋಡಿದ್ರೆ ಈ ಬೆಡ್ ಮೇಲೆ ಹೂವನೇ ಇಲ್ಲ. ಅವಾಗ್ಲೇ ನೋಡಿದ್ರೆ ನೀವು ಕಾಡ್ ಮಂಗನ್ ತರ ಆಡ್ತಾ ಇದ್ರಿ, ನೋಡಿದ್ರೆ ನೀವು ಸುಮ್ನೆನೆ ನಿಂತಿದ್ದೀರಾ. ಓ, ನನ್ ತಲೆ ಚಿಟ್ಟಿಡಿದಿದೆ ಸಾಹೇಬ್ರೆ, ನಡೀತಾ ಇದೆ ಇಲ್ಲಿ? ಇಲ್ಲ, ನಾನೇ ಸರಿ ಇಲ್ವಾ ಅಥವಾ ಈ ಜಗತ್ತೇ ಸರಿ ಇಲ್ವಾ? ನನ್ಗೊಂದು ಅರ್ಥ ಆಗ್ತಾ ಇಲ್ಲ ಸಾಹೇಬ್ರೆ, ದಯವಿಟ್ಟು ನನ್ನ ಬಿಟ್ಬಿಡಿ ಸಾಹೇಬ್ರೆ ಅಂತ ಕೈ ಮುಗಿತಾರೆ ಭೂಮಿಯವರು. ಇದು ಕೆಂಪ ಸತ್ಕೊಂಡು ಊರ್ಗ್ ಹೊಂಟೋಗ್ತೀನಿ ಸಾಹೇಬ್ರೆ ಅಂತ ಹೇಳಿ ರಿಟರ್ನ್ ಆಗ್ತಿರುವಂತಹ ಭೂಮಿ ನೋಡಿದಂತ ಅಜಿತ್ ಅವರು ಏ ಹೇಳಿ ಭೂಮಿನ ಮತ್ತೆ ಹಿಡಿದು ಎಳ್ಕೊಂಡು ತನ್ ಕಡೆ ಫೇಸ್ ನ ಮಾಡ್ಕೊಂಡು, ನೋಡು ಭೂಮಿ, ಹೂವನ್ನ ನೋಡ್ಕೊಂಡು ನೀನು ಗಾಬರಿ ಆದೆ, ನಿನ್ ಗಾಬರಿ ಕಾರಣ ಆಗಿರುವಂತಹ ಹೂವನ್ನೆಲ್ಲ ನಾನು ಖಾಲಿ ಮಾಡ್ದೆ ಭೂಮಿ, ಈಗ ನೀನು ಇದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ. ದೇವ್ರ ದೃಷ್ಟಿಲಿ ನಾವಿಬ್ರು ಹನಿಮೂನ್ ಬಂದಿದೀವಿ ಹೊರತು ನಮ್ ದೃಷ್ಟಿಯಲ್ಲಿ ಇದು ನಮ್ ಹನಿಮೂನ್ ಅಲ್ಲ. ಜಿಂಬೋಲೆ ಜಿಂಬೋಲೆ, ನಿನ್ಗೂ ಕ್ಲಾರಿಟಿ ಇದೆ, ನನ್ಗೂ ಕೂಡ ಕ್ಲಾರಿಟಿ ಇದೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ತಲೆ ಕೆಡ್ಸ್ಕೊಂಬೇಡ. ಹೊಸ ಜಾಗ, ಹೊಸ ಜನಗಳು, ಹೀಗೆ ಒಂದು ಚೇಂಜ್ ಇರುತ್ತೆ. ನೀನು ಟ್ರಾವೆಲ್ ಮಾಡಿ ತುಂಬಾನೇ ಸುಸ್ತಾಗಿರುತ್ತೆ ಅಂತ ಭೂಮಿ ಹೆಗಲ ಮೇಲೆ ಕೈ ಇಟ್ಟು ಇಲ್ಲಿ ಮಾಡು ಅಂತ ಹೇಳ್ತಾರೆ. ಅಜಿತ್ ಅವರು ರೂಮಲ್ಲಿ ಭೂಮಿಯವ್ರನ್ನ ಬಿಟ್ಬಿಟ್ಟು ಹೊರಗಡೆ ಹೋಗ್ತಾರೆ. ಇದನ್ನ ಗಮನಿಸಿದಂತಹ ಭೂಮಿಯವರು ನಿಂತಲ್ಲೇ ಮಾಡ್ಕೊಂತ ಬಂದು ಬೆಡ್ ಮೇಲೆ ಕೂತ್ಕೊಂಡು, ನಾನ್ ನಿಜವಾಗ್ಲೂ ನಾನೇನ ಭೂಮಿ ಅನ್ನೋವಷ್ಟು ನನಗೆ ಡೌಟ್ ಶುರುವಾಗ್ಬಿಟ್ಟಿದ್ಯಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ದೇವರ ಮನೆಯಲ್ಲಿ ದೇವಯಾನಿ ಮತ್ತೆ ಅವ್ರ ಮಗಳು ಇಬ್ರು ಕೂಡ ರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ದೇವಯಾನಿ ಅವರು ಅಂಜು ಕೈನ ಹಿಡ್ಕೊಂಡು, ಮೊದ್ಲು ನೋಡು ಬೇಬಿ, ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ಯಾ, ಸಮಾಧಾನವಾಗಿರು. ಅದಕ್ಕೆ ಆ ಕಡೆ ಮಗಳು ಹೇಳ್ತಾರೆ, ಅಯ್ಯೋ ಒಂದ್ ನಿಮಿಷ ಸುಮ್ನೆ ಇರು ಮಾಮ್, ನಾನು ನೀನ್ ಅನ್ಕೊಂಡಿರೋವಷ್ಟು ಟೆನ್ಷನ್ ಆಗಿಲ್ಲ, ಅಷ್ಟು ಅವರಿಬ್ರು ಎಲ್ಲಿ ಹೋಗಿದ್ದಾರೆ ಅಂತ ಹೇಳು ಮಾಮ್. ಮಾತಿಗೆ ದೇವಯಾನಿ ಅವರು, ಹಾ ಬೇಬಿ ಅದು ಅಜಿತ್ ಮತ್ತೆ ಭೂಮಿ ಹನಿಮೂನ್ಗೆ ಹೋಗಿದ್ದಾರೆ ಹೇಳ್ತಿದ್ದಾಗೆ ಈ ಕಡೆ ಅಂಜು ಅವರು ಬಾಯಿ ಮೇಲೆ ಕೈನ ಇಟ್ಕೊಂಡು ಫುಲ್ ಶಾಕ್ಗೆ ಒಳಗಾಗ್ತಾರೆ. ಅದನ್ನ ನೋಡಿದಂತಹ ದೇವಯಾನಿ ಅವರು, ಏಯ್ ಹೇ ಹೋಗಿರೋದಲ್ಲ ಅವ್ರಿಬ್ರು, ಮನೆಯವರೆಲ್ಲರೂ ಸೇರ್ಕೊಂಡು ಅವ್ರನ್ನ ಹನಿಮೂನ್ ತರ ಕಳ್ಸಿದೀವಿ ಅಂತಿದ್ದಾಗೆ ನೆನೆ ಅಂಜು ಅವರು, what sense, ಏನಿದು ಮಾಮ್, ಇದೆಲ್ಲ ಹೇಗಾಗ್ತಿದೆ, ಏನ್ ಮಾಡ್ತಿದ್ದೆ ನೀನ್, ಅಟ್ಲೀಸ್ಟ್ ತಡಿಬೇಕಾಗಿತ್ತು ತಾನೇ, ಹೇಗ್ ಹೋದ ಅಂತ ಹೇಳ್ಬಿಟ್ಟು ಬೆಡ್ ಮೇಲಿರುವಂತಹ ಪಿಲೋಸ್ ಮತ್ತೆ ಬೆಡ್ಶೀಟ್ ಗಳನ್ನೆಲ್ಲ ಎತ್ತಿ ತೆಗೆದು ಬಿಸಾಕ್ತಾ ಇರ್ತಾರೆ ಅಂಜು ಅವರು. ಅದನ್ನ ನೋಡಿದಂತಹ ದೇವಯಾನಿ ಅವರು, ಅಂಜು ಪ್ಲೀಸ್, ಜಿತ್ತು ಯಾವತ್ತಿದ್ರು ನನ್ನವನೇ ಅಂತ ಬೇಸ್ ವಾಯ್ಸ್ ಅಲ್ಲಿ ಅಂಜು ಹೇಳ್ತಾರೆ ಅವ್ರ ಅಮ್ಮನ್ಗೆ. ದೇವಯಾನಿ ಅವರು ಸಿಟ್ಟಲ್ಲಿ ಗಾಬರಿಯಲ್ಲಿ ಹೇಯ್ ಅಂತ ಹೇಳ್ಬಿಟ್ಟು ಈ ಕಡೆ ಯಾರಾದ್ರೂ ಬಂದ್ಬಿಡ್ತಾರೆ ಅಂತ ನೋಡ್ತಾ ಇದ್ರೆ ಈ ಕಡೆ ಅಂಜು ಅವರು, ಯಾರನ್ನು ನನ್ನಿಂದ ಅವನ್ನ ಕಿತ್ಕೊಳೋದಿಕ್ಕೆ ಸಾಧ್ಯ ಇಲ್ಲ. ಅಂಜು ಕಿರ್ಚಾಡ್ತಿರೋದನ್ನ ನೋಡಿ ದೇವಯಾನಿ ಅವರು, ಅಂಜು ಪ್ಲೀಸ್ ಮೆತ್ತಗ್ ಮಾತಾಡು, ಕೆಳಗಡೆ ಯಾರಾದ್ರೂ ಕೇಳಿಸ್ಕೊತಾರೆ, ನಮ್ ಪ್ಲಾನ್ ಎಲ್ಲಾನು ಕೂಡ ಹಾಳಾಗ್ಬಿಡುತ್ತೆ. ಅಂಜು ಅವರು, ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ ಮಾಮ್ ಅಂತಿದ್ದಾಗೆ ದೇವಯಾನಿ ಅವರು, ಸಮಾಧಾನ ಬೇಬಿ, ಸಮಾಧಾನವಾಗಿ ನನ್ ಮಾತನ್ನ ಕೇಳಿಸ್ಕೊ. ಈಗ ಅವ್ರು ಹೋಗಿರೋದು it is just ಇನ್ನು ಅದಕ್ಕೆ ಈ ಮನೆಯವರೆಲ್ಲ ಸೇರ್ಕೊಂಡು ಕೊಟ್ಟಿರುವಂತಹ ಹೆಸರು honeymoon. Come on Anju, first of all ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ. ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ ಅಂತ ಆದ್ಮೇಲೆ ಅವರಿಬ್ರು ಮಧ್ಯೆ ಏನ್ ನಡೆಯೋದಿಕ್ ಸಾಧ್ಯ? Just relax. ಅವರು ನೀನ್ ಹೇಳ್ತಾ ಇರೋದು ನಿಜನಾ ಮಾಮ್? ದೇವಯಾನಿ ಅವರು ಹೌದು. ಅವರು ಅಜಿತ್ ಯಾವತ್ತಿದ್ರು ನನ್ನ ಹುಡುಗನೇ ತಾನೆ? ದೇವಯಾನಿ ಅವರು ಹೌದು ಅಂಜು ಅಂತಿದ್ದಾಗೆ ಅಂಜು ಅವರು ಮತ್ತೆ ಅವನು ಋತ್ವಿಕ್ ಅನ್ನೋನ್ ಜೊತೆ ನನ್ನ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗ್ತಿದ್ದಾಗೇನೆ ಅಜಿತ್ ಜೊತೆ ನನ್ ಮದ್ವೆ ಆಗುತ್ತೆ ಅಲ್ವಾ ಹೇಳ್ತಿದ್ದಾಗೆ ದೇವಯಾನಿಗೆ ಶಾಕ್ ಆಗುತ್ತೆ. ದೇವಯಾನಿ ಅವರು ಗಾಬರಿಯಲ್ಲೇನೆ ಸ್ವಲ್ಪ ಭಯದಲ್ಲಿ ಹಾ ಕೋರ್ಸ್ ಬೇಬಿ ಹಾಗೆ ಆಗುತ್ತೆ. ಅದನ್ನ ಕೇಳಿಸ್ಕೊಂಡಂತ ಅಂಜು ಅವರು ನಿಜವಾಗ್ಲೂ ಹಾಗೆ ಆಗುತ್ತೆ ಅಲ್ವಾ ಮಾಮ್? ಅವರು ನಿನ್ಗೆ ನನ್ ಮೇಲೆ ನಂಬಿಕೆ ಇದೆ ಅಲ್ವಾ? ಎಲ್ಲಾನು ಕೂಡ ನಾನ್ ಅಂದ್ಕೊಂಡಿರೋ ಹಾಗೇನೆ ಆಗುತ್ತೆ, ರಿಲ್ಯಾಕ್ಸ್ ವರಿ ಅಂತ ಹೇಳಿ ಅಂಜುಗೆ ಸಮಾಧಾನ ಮಾಡಿ ಈ ಫ್ರೆಶ್ ಅಪ್ ಆಗ್ಬಿಟ್ ಬಾ, ಇಲ್ಲೇ ಇಬ್ರು ಸಹ ಕೂತ್ಕೊಂಡು ನಿಧಾನವಾಗಿ ಪ್ಲಾನ್ ನ ಮಾಡೋಣ ಹೇಳ್ತಾರೆ. ಅಂಜು ಅವರು ಅವ್ರ ಅಮ್ಮನ್ನ ಹಬ್ ಮಾಡ್ಕೋತಾರೆ. ಇನ್ನು ದೇವಯಾನಿ ಅವರು ಮಗಳಿಗೆ ಸಮಾಧಾನ ಮಾಡಿ ಬೆನ್ತಟ್ಟಿ ಹೋಗು ಹೇಳಿ ಫ್ರೆಶ್ ಅಪ್ ಆಗೋದಿಕ್ಕೆ ಕಳಿಸ್ತಾರೆ. ಅಂಜು ಹೋಗಿದ್ದನ್ನ ನೋಡಿ ಈ ಕಡೆ ದೇವಯಾನಿ ಅವರು ನಿಂತಲ್ಲೇ ಎದುರುಸನ್ನ ಬಿಡ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಅವರು ರೂಮಲ್ಲಿ ಇರ್ತಾರೆ. ಅಜಿತ್ ಅವರು ಏನೋ ಸ್ನಾಕ್ಸ್ ನ ಇಟ್ಕೊಂಡು ಕೂತಿರ್ತಾರೆ. ಭೂಮಿ ಅವರು ಟೆನ್ಷನ್ ಅಲ್ಲೇನೆ ಸಹ ಓಡಾಡ್ತಾ ಇರ್ತಾರೆ. ಮೊಬೈಲ್ ನೋಡ್ಕೊಂಡು ಸ್ನಾಕ್ಸ್ ನ ತಿಂತಿರುವಂತಹ ಅಜಿತ್ ಅವ್ರನ್ನ ಈ ಕಡೆ ಭೂಮಿ ಅವ್ರು ನೋಡ್ಕೊಂಡು ಓಡಾಡ್ತಾ ಇರ್ತಾರೆ. ಸಡನ್ ಆಗಿ ಅಜಿತ್ ಅವರು ಮೊಬೈಲ್ ನಲ್ಲಿ ಶಿಟ್ ಅಂತ ಅಂದ್ಬಿಟ್ಟು ಭೂಮಿ ಅಂತ ಹೇಳಿ, ಆಗ ಈ ಕಡೆ ಭೂಮಿ ಅವರು ಎರಡು ಕಿವಿನ ಮುಚ್ಕೊಂಡು ಅಯ್ಯೋ ಅಮ್ಮ ಬೇಡ ಸಾಹೇಬ್ರೆ ಬೇಡ ಹೇಳ್ಬಿಟ್ಟು ಈ ಕಡೆ ಅಜಿತ್ ಮುಖನ ನೋಡಿದಾಗ ಅಜಿತ್ ಅವರು ನಾನು ಒಬ್ನೇ ತಿಂತಾ ಇದ್ನಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಭೂಮಿ ಅಂತ ಕೂಗಿದ್ದು ಯಾಕೆ ಎದ್ರುಕೊಂಡೆ? ಅವರು ಸಾಹೇಬ್ರೆ ನೀವು ನನ್ನ ಭೂಮಿ ಅಂತ ಕರೆದ್ರಲ್ಲ ಅದಕ್ಕೆ ನನ್ಗೆ ಹೆದರಿಕೆ ಆಗೋಯ್ತು. ಅವರು ಎದ್ಬಿಟ್ಟು ಏನು ಮಾಡಲ್ಲ ಬಾ ಇಲ್ಲಿ ಹೇಳಿ ಭೂಮಿನ ಕರೆದಾಗ ಭೂಮಿಯವರು ಬರ್ತಾರೆ ಸ್ವಲ್ಪ ಮುಂದಕ್ಕೆ. ಅಜಿತ್ ಅವರು ನೋಡು ಭೂಮಿ, ಅಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ನಾನು ಈಗ್ಲೂ ಕೂಡ ಅಜಿತ್ ರಾಮ್ ನಾರಾಯಣೆ. ದೇಹದಲ್ಲಿ ನಾನು ಹೇಗಿದ್ನೋ ಕಳ್ಸಕ್ ಬಂದಾಗ್ಲೂ ಹಾಗೆ ಇದೀನಿ, ಹಾಗೆ ಇರ್ತೀನಿ ಕೂಡ. ಈಗ ಇನ್ನು ನಾನು ಈ ಕಡೆಯಿಂದ ಅಂದ್ರೆ ನನ್ ಕಡೆಯಿಂದ ಈ ಕ್ಲಾರಿಟಿನ ಕೊಡ್ತೀನಿ ಕೂಡ, ಆ ಒಂದು ಕ್ಲಾರಿಟಿನ ತಗೋ, ಭಯ ಪಡೋ ಅವಶ್ಯಕತೆ ಇಲ್ಲ. ಸರಿ ನೀನು ಹೋಗಿ ಫ್ರೆಶ್ ಅಪ್ ಆಗು. ಭೂಮಿಗೆ ಸಮಾಧಾನ ಮಾಡಿ ಅಜಿತ್ ಅವರು ಫ್ರೆಶ್ ಅಪ್ ಆಗೋದಕ್ಕೆ ಕಳಿಸ್ತಾರೆ. ಭೂಮಿ ಹೋಗ್ತಿರೋದು ನೋಡಿದಂತ ಅಜಿತ್ ಅವರು ನಿಂತಲ್ಲೇ ನಗ್ತಾ ಒಂದು ಬೆಡ್ ಮೇಲೆ ಕುತ್ಕೊಂಡು ಮತ್ತೆ ಮೊಬೈಲ್ ಅಲ್ಲಿ ಗೇಮ್ ಮಾಡ್ಕೊಂಡು ಬಿಸ್ಕೆಟ್ ಮತ್ತೆ ಸ್ನಾಕ್ಸ್ ನ ತಿಂತಾ ಇರ್ತಾರೆ ಅಜಿತ್ ಅವರು. ವಾಶ್ರೂಮ್ ಹೋದಂತ ಭೂಮಿ ಅವರು ಸಾಹೇಬ್ರೆ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಅಜಿತ್ ಅವರು ಮೊಬೈಲ್ ನ ಪಕ್ಕಕ್ಕಿಟ್ಟು ಭೂಮಿ ಅನ್ನೋ ಅಷ್ಟರಲ್ಲೇ ಈ ಕಡೆ ಭೂಮಿ ಅವರು ಜೋರಾಗಿ ಎದುರುಕೊಂಡು ಸಾಹೇಬ್ರೆ ಅಂತ ಕೂಗ್ಕೊಂಡು ಓಡ್ ಬಂದು ಮೇಲೆ ಡಬಾರ್ ಅಂತ ಬಿದೋಗ್ಬಿಡ್ತಾರೆ. ಇನ್ನು ಅಜಿತ್ ಅವರು ಹೇ ಅಂತ ಭೂಮಿನ ಹಿಡ್ಕೊಂಡು ಅವರು ಸಹ ಬೆಡ್ ಮೇಲೆ ಇಬ್ರು ಬೀಳ್ತಾರೆ. ಅಜಿತ್ ಮತ್ತೆ ಭೂಮಿ ಅವರು ಪರಸ್ಪರ ಕಣ್ಣಲ್ಲೇ ಪ್ರೀತಿನ ಇದ್ ಮಾಡ್ಕೋತಾರೆ. ಈ ಕಡೆ ಅಜಿತ್ ಅವರು ಭೂಮಿ ಕಣ್ಣ ನೋಡ್ತಾರೆ, ಅಜಿತ್ ಅವ್ರ ಕಣ್ಣ ಈ ಕಡೆ ಭೂಮಿ ಅವ್ರು ನೋಡ್ತಾರೆ. ಅಜಿತ್ ರೊಮ್ಯಾಂಟಿಕ್ ಮೂಡಲ್ಲಿ ಇದ್ರೆ ಈ ಕಡೆ ಭೂಮಿ ಅವರು ಬೈದಲೇನೆ ಸಹ ಅಲ್ಲಿರ್ತಾರೆ. ಇನ್ನು ಈ ಕಡೆ ದೇವಯಾನಿಗೆ ಅಶ್ವಿನಿ ಅವರು ಕಾಲ್ ಮಾಡ್ತಾರೆ. ರಿಸೀವ್ ಮಾಡಿದಂತಹ ದೇವಯಾನಿ ಅವರು ಮಾತಾಡ್ಬೇಕಾದ್ರೆ ಹಲೋ ಅಶ್ವಿನಿ ಸಾರಿ ದೇವಯಾನಿ ಮೇಡಮ್, ಏನ್ ನಿಮ್ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು. ದೇವಯಾನಿ ಅವರು ಅಶ್ವಿನಿ ಮಾತ್ಗೆ ಅದೇನ್ ಹೇಳು. ಈ ಕಡೆ ಅಶ್ವಿನಿ ಅವರು ನನಗೆ ಶಾರದಾ ಮತ್ತೆ ಮನಸ್ವಿನಿದು ಫೋಟೋನ ವಾಟ್ಸ್ಆಪ್ ಮಾಡ್ತೀರಾ ಹೇಳ್ತಿದ್ದಾಗೆ ಈ ಕಡೆ ದೇವಯಾನಿ ಸ್ವಲ್ಪ ಮಟ್ಟಿಗೆ ಶಾಕ್ಗೆ ಒಳಗಾಗಿ ಫೋಟೋ ನಿನ್ಗೆ ಯಾಕೆ, ವಿಷಯ ಹೇಳು. ಅಶ್ವಿನಿ ಅವರು ಅಯ್ಯೋ ವಿಷಯ ತುಂಬಾ ಇದೆ ಮೇಡಮ್, ನಿಜ ಹೇಳ್ಬೇಕು ಅಂತಂದ್ರೆ ಆ ಶಾರದಾ ಇದಾರಲ್ಲ ಇದ್ದಾಗೆ ದೇವಯಾನಿ ಶಾಕ್ ಆಗ್ತಾರೆ. ಇನ್ನು ಶಾಕ್ ಅಲ್ಲೇ ದೇವಯಾನಿ ಅವರು ಹಾ, ಆಗ ಈ ಕಡೆ ಅಶ್ವಿನಿ ಅವರು ಹಾ ಅದು ಆ ಶಾರದಾ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೊಂಡು ಮುಂದೆ ನಾನು ಆ ಮನೆಗ್ ಬರೋದಿಕ್ಕೆ ತಯಾರಾಗ್ಬೇಕಾಗಿತ್ತು. ದೇವಯಾನಿ ಅವರು ಸ್ವಲ್ಪ ಶಾಕ್ ಅಲ್ಲಿ ಫೋಟೋ ನೋಡ್ಕೊಂಡು ತಯಾರಿನಾ? ಅಶ್ವಿನಿ ಅವರು ಹಾ ಹೌದು.
ಅವರು ನೀನೇನೋ ಮುಚ್ಚಿಡ್ತಿದ್ಯಾ ಅಶ್ವಿನಿ, ಹೇಳು ಅಂತಿದ್ದಾಗೆ ಈ ಕಡೆ ಅಶ್ವಿನಿ ಅವರು ಅಯ್ಯೋ ಹೇಳಿದ್ರೆ ನೀವು ನನ್ ಮೇಲೇನೆ ಡೌಟ್ ಪಡ್ತಾ ಇದ್ದೀರಲ್ಲ, ಏನೇನೋ ಯೋಚನೆ ಮಾಡ್ಕೊಂಡು ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೋಬೇಡಿ, ಈಗ ಸುಮ್ನೆ ಫೋಟೋನ ಕಳಿಸಿ. ಅಂದ್ರೆ ಗೊತ್ತಲ್ಲ ನೀವೇ ನನ್ನನ್ನ ಮನೆ ಕರ್ಕೊಂಡ್ ಬಂದಿದ್ದು ಇದು ಅಂತ ಸೇರ್ಸ್ಕೊಂಡು ನನ್ನ ಮನಸ್ವಿನಿಯಾಗಿ ಆಕ್ಟ್ ಮಾಡೋದಿಕ್ಕೆ ಹೇಳಿದ್ದು ಅಂತ ಹೇಳಿ ಮನೆಯವ್ರ ಮುಂದೆ ಹೇಳ್ಬಿಡ್ತೀನಿ. ದೇವಯಾನಿ ಅವರು ಯಾರ ಹತ್ರ ನೀನ್ ಆಟ ಆಡ್ತಿದ್ಯಾ ಅನ್ನೋದು ಗೊತ್ತಿರ್ಲಿ ಅಂತ ಖಡಕ್ ಆಗಿ ಆವಾಜ್ ಆಗ್ತಾರೆ ಅಶ್ವಿನಿ ಅವ್ರಿಗೆ. ದೇವಯಾನಿ ಬಗ್ಗೆ ನಿನ್ಗಿನ್ನೂ ಸರಿಯಾಗಿ ಗೊತ್ತಿಲ್ಲ, ಏನೆಲ್ಲ ಹೇಳ್ಬೇಕು ಅಂತ ಅನ್ಕೊಂಡಿದ್ಯೋ ಅದನ್ನ ಹೇಳ್ಕೊ ಹೋಗು. ಹೇಳಿದ ತಕ್ಷಣ ಎಲ್ಲಾ ಸತ್ಯನೂ ಒಪ್ಕೊಳೋದಿಕ್ಕೆ ನಮ್ಮ ಮನೆಯಲ್ಲಿ ಯಾರು ಕೂಡ ರೆಡಿ ಇಲ್ಲ. ನೀನ್ ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದೀಯಾ? ಅವರು ಓಕೆ, ಇದ್ರ ಮೇಲೆ ನಿಮ್ ಇಷ್ಟ, ನಾವು ಒಂದ್ ಸಣ್ಣ ಕನ್ಸನ್ನ ಇಟ್ಕೊಂಡು ನಾನು ಹೇಳ್ದೆ ಅಷ್ಟೇ. ಆಯ್ತು ದೇವಯಾನಿ ಮೇಡಮ್, ಈಗಾಗ್ಲೇ ನಿಮ್ ಮೊಬೈಲ್ಗೆ ಒಂದ್ ವಿಡಿಯೋ ಬಂದಿರ್ಬೇಕಲ್ಲ, ಸಲ ನೀವು ಚೆಕ್ ಮಾಡ್ತೀರಾ ಹೇಳ್ತಿದ್ದಾಗೆ ನಿನ್ನೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ನ ಕಳಿಸ್ತಾರೆ ಅಶ್ವಿನಿ ಅವರು. ಇನ್ನ ಅದನ್ನ ಓಪನ್ ಮಾಡಿದಂತಹ ದೇವಯಾನಿ ಅವ್ರಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಇನ್ನು ಆ ವಿಡಿಯೋದಲ್ಲಿ ದೇವಯಾನಿ ಅವರು ಅಶ್ವಿನಿ ಕೈಗೆ ಕೊಟ್ಟಿರುವಂತಹ ಒಂದು ಜಾತಕ ನಿನ್ ಕೈಯಲ್ಲಿ ಇಡೀ ಮನಸ್ವಿನಿ ಜಾತಕನೇ ಇದೆ ಅದ ಅಂದ್ರೆ ಶ್ರವಣ್ ಹೆಂಡತಿ ಸಂಬಂಧಪಟ್ಟಿದ್ದನ್ನ ಮತ್ತೆ ತನ್ನ ಮಗಳು ಮನಸ್ವಿನಿಗೆ ಸಂಬಂಧಪಟ್ಟಿದ್ದನ್ನೆಲ್ಲ ಎಲ್ಲಾನು ಕೂಡ ಈ ಡೈರಿನಲ್ಲಿ ಅವಳು ಬರೆದಿಟ್ಟಿದ್ದಾಳೆ. ಡೈರಿನ ನೀನು ಪೂರ್ತಿಯಾಗಿ ಓದಿದ್ರೆ ನೀನು ಮನಸ್ವಿನಿಯಾಗಿ ಬದಲಾಗ್ಬೋದು ಹೇಳಿ ಕೊಟ್ಟಿರೋ ಅಂತಹ ಒಂದು ಕೆಲವೊಂದು ಐಡಿಯಾಗಳನ್ನೆಲ್ಲ ಈ ಕಡೆ ರೆಕಾರ್ಡ್ ಮಾಡ್ಕೊಂಡಿರುವಂತಹ ಅಶ್ವಿನಿ ಅವರು ವಿಡಿಯೋನ ಸೆಂಡ್ ಮಾಡಿರ್ತಾರೆ. ಆ ವಿಡಿಯೋನ ನೋಡಿದಂತಹ ದೇವಯಾನಿ ಅವರು ಸಿಟ್ಟಲ್ಲಿ ಮೊಬೈಲ್ ನ ಹೊಡೋಕೋದಿಕ್ಕೆ ಹೋಗ್ತಾರೆ, ಆದ್ರೆ ಹೊಡೋಕೋದಿಕ್ಕೆ ಆಗಲ್ಲ. ಹಾಗೆ ಕಂಟ್ರೋಲ್ ಮಾಡ್ಕೊಂಡು ಈ ಗುಟ್ಟು ನಮ್ಮಿಬ್ರು ಮಧ್ಯೆನೇ ಇರ್ಲಿ, ಯಾರಿಗೂ ಕೂಡ ಹೇಳ್ಬೇಡ, ನೀನು ಫೋಟೋ ತಾನೇ ಕಳ್ಸ್ಕೊಡ್ತೀನಿ, ಈಗಲೇ ಕಳ್ಸ್ಕೊಡ್ತೀನಿ ಅಂತಿದ್ದಾಗೆ ಅಶ್ವಿನಿ ಅವರು ಛೇ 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 ಛೇ, ಇದೇ ಒಂದ್ ಡೋಸ್ಗೆ ನಿಮ್ ವಾಯ್ಸೇ ಲೋ ಆಗೋಯ್ತಲ್ಲ ಮೇಡಮ್, don't worry madam, ಈ ಅಶ್ವಿನಿ ಕೈಯಲ್ಲಿರುವಂತಹ ಸೀಕ್ರೆಟ್ಸ್ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ, ಮುಂದೆ ನೀವು ನನ್ ಜೊತೆ ಸ್ವಲ್ಪ ಹುಷಾರು ಹೇಳಿ ಫೋನ್ ಕಾಲ್ ನ ಅಶ್ವಿನಿ ಕಟ್ ಮಾಡ್ತಾರೆ. ಈ ಕಡೆ ಸಿಟ್ಟಿಂದನೇ ಫೋನ್ ಕಟ್ ಮಾಡಿದಂತಹ ದೇವಯಾನಿ ಅವರು ಬೆಡ್ ಮೇಲೆ ಬಿಸಾಕಿ ಸಿಟ್ಟಲ್ಲಿ ಅಶ್ವಿನಿ ಅಂತ ನಿಂತ್ಕೋತಾರೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭೂಮಿ ಅವರು ಎದ್ ಕೂತ್ಕೊಂಡ್ಬಿಟ್ಟು ಭೂಮಿ ಅವರು ಸಾಹೇಬ್ರೆ ಅಂತಿದ್ದಾಗೆ ನೆನ್ನೆ ಅಜಿತ್ ಅವ್ರು ಏನು ಅಂತಾರೆ, ಇನ್ನು ಈ ಕಡೆ ಭೂಮಿ ಅವರು ಅಲ್ಲಿ ಅಂತಾರೆ. ಇನ್ನು ಈ ಕಡೆ ಸಾಹೇಬ್ರು ಅದೇ ಏನು ಅಂತ ಅಂದಾಗ ಅಲ್ಲಿ ಅಂತ ಅಂತಾರೆ. ಅಜಿತ್ ಅವರು ಅದೇ ಎಲ್ಲಿ ಅಂತ ಅಂದಾಗ ಈ ಕಡೆ ಭೂಮಿಯವರು ಅದೇ ಸಾಹೇಬ್ರೆ ಅಲ್ಲಿ ಅಲ್ಲಿ. ಈ ಕಡೆ ಅಜಿತ್ ಅವರು ಭೂಮಿನ ರೇಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇನು ಭೂಮಿ, ಈ ಕಡೆ ಭೂಮಿಯವರು ಅಯ್ಯೋ ಸಾಹೇಬ್ರೆ ಅಲ್ಲಿ ಅಂತ ಅಂದ್ರೆ ಪಲ್ಲಿ ಅಲ್ಲಿ ಅಲ್ಲಿ ಅಂತ ಹೇಳ್ಬಿಟ್ಟು ಅಜಿತ್ ಕೈನ ಹಿಡ್ಕೊಂಡಾಗ ಅಜಿತ್ ಅವರು ಪಲ್ಲಿಗೆ ಎದ್ರುಕೊಂಡು ನೀನ್ ಈ ರೀತಿ ಬಂದ. ಭೂಮಿಯವರು ಹ್ಞೂ ಅಂತಿದ್ದಾಗೆ ಅಜಿತ್ ಅವರು ಅಲ್ಲ ಭೂಮಿ, ನನಗ್ ಗೊತ್ತಿಲ್ಲದೆ ಕೇಳ್ತೀನಿ, ಆ ಪಲ್ಲಿ ನಿನ್ಗೆ ಎದ್ರುಕೊಂಡು ಪಲ್ಲಿ ಎದ್ರುಕೋಬೇಕು, ನೀನು ಆ ಪಲ್ಲಿ ನೋಡ್ಕೊಂಡು ಎದ್ರುಕೊಂಡಿದ್ಯಲ್ಲ. ಅವರು ಸಾಹೇಬ್ರೆ ಪಲ್ಲಿ ಇದೆ ಅಲ್ಲಿ, ನಾನು ಹೋಗಲ್ಲ ಅಲ್ಲಿ. ಅಜಿತ್ ಅವರು ಇವಾಗ ನೀನು ಆ ಪಲ್ಲಿ ಅಲ್ಲಿರೋ ತನಕ ನೀನು ಅಲ್ಲಿಗೆ ಹೋಗಲ್ಲ ಅಷ್ಟೇ ತಾನೇ? ಅವರು ಹ್ಞೂ ನಾನು ಹೋಗಲ್ಲ ಸಾಹೇಬ್ರೆ ಹುಷಾರು, ದೊಡ್ಡ ಪಲ್ಲಿ ಬೇರೆ ನನ್ನನ್ನೇ ನೋಡ್ತಿತ್ತು. ಅವರು ಆ ಪಲ್ಲಿ.